ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಷಟ್ಪದಿಯ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ಹಿತ ನೋಡಿ. ಬಡತನ ಶಾಶ್ವತ ಅಲ್ಲ, ಸಿರಿತನವೂ ಶಾಶ್ವತವಲ್ಲ, ನಿನ್ನಲ್ಲಿ ಇರುವಂತಹ ಮಾನವೀಯತೆಯ ಗುಣಗಳೇ ಶಾಶ್ವತ. ಹಿತ ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ಷಟ್ಪದಿಯ ಕೃತಿಕಾರರು ಮತ್ತು ಅವರ ಕೃತಿಗಳು. ಮೊದಲನೇದಾಗಿ ಸಿದ್ಧನಂಜೇಶ ಇವರ ಷಟ್ಪದಿಯ ಕೃತಿ ರಾಘವಾಂಕ ಚರಿತೆ. ಚಾಟು ವಿಠಲನಾಥ ಕನ್ನಡ ಭಾಗವತ ಇವರ ಷಟ್ಪದಿಯ ಕೃತಿಯಾಗಿದೆ. ಕಲ್ಲರಸ ಜನವಶ್ಯ, ಭಾಸ್ಕರ ಜೀವಂತರ ಚರಿತ್ರೆ, ಕುಮುದೆಂದು ಕುಮುದೆಂದು ರಾಮಾಯಣ ಇವರ ಷಟ್ಪದಿಯ ಕೃತಿ. ಮುದ್ದನ ಶ್ರೀರಾಮ ಪಟ್ಟಾಭಿಷೇಕ ಇವರ ಷಟ್ಪದಿಯ ಕೃತಿ. ಜಗನ್ನಾಥದಾಸರು ಹರಿಕಥಾಮೃತ ಸಾರ ಇವರ ಷಟ್ಪದಿಯ ಕೃತಿಯಾಗಿದೆ. ರಂಗನಾಥ ಅನುಭವಾಮೃತ, ಗೋಪಕವಿ ನಂದಿ ಮಹಾತ್ಮೆ, ವಿರೂಪಾಕ್ಷ ಪಂಡಿತ ಚೆನ್ನಬಸವ ಪುರಾಣ, ಲಕ್ಷ್ಮೀಶ ಜೈಮಿನಿ ಭಾರತ ಇವರ ಷಟ್ಪದಿಯ ಕೃತಿಯಾಗಿದೆ. ಸಾಳ್ವ ಸಾಳ್ವ ಭಾರತ, ಕನಕದಾಸರು ರಾಮಧಾನ್ಯ ಚರಿತ್ರೆ, ನಳಚರಿತ್ರೆ, ಹರಿಭಕ್ತಿ ಸಾಗರ ಇವರ ಷಟ್ಪದಿಯ ಕೃತಿ. ಮಲ್ಲನಾರ್ಯ ಭಾವಚಿಂತಾರತ್ನ ಮತ್ತು ವೀರಶೈವಾಮೃತ ಪುರಾಣ ಇವರ ಷಟ್ಪದಿಯ ಕೃತಿ. ತಿಮ್ಮಣ್ಣ ಕವಿ ಕೃಷ್ಣರಾಜ ಭಾರತ, ಮೂರನೇ ಮಂಗರಸ ಜಯನೃಪ ಕಾವ್ಯ ಇವರ ಷಟ್ಪದಿಯ ಕೃತಿಯಾಗಿದೆ. ಕುಮಾರ ವಾಲ್ಮೀಕಿ ತೊರವೆ ರಾಮಾಯಣ ಇವರ ಷಟ್ಪದಿಯ ಕೃತಿಯಾಗಿದೆ. ತಿ ಬೊಮ್ಮರಸ ಸನತ್ಕುಮಾರ ಚರಿತೆ ಇವರ ಕೃತಿ. ಗುರುಬಸವ ಶಿವಯೋಗಾಂಗ ಭೂಷಣ ಇವರ ಷಟ್ಪದಿಯ ಕೃತಿಯಾಗಿದೆ. ಚಾಮರಸ ಪ್ರಭುಲಿಂಗ ಲೀಲೆ ಇವರ ಕೃತಿ. ಲಕ್ಕನ್ನ ದಂಡೇಶ ಶಿವತತ್ವ ಚಿಂತಾಮಣಿ ಇವರ ಷಟ್ಪದಿಯ ಕೃತಿಯಾಗಿದೆ. ಕುಮಾರವ್ಯಾಸ ಕರ್ನಾಟ ಭಾರತ ಕಥಾಮಂಜರಿ ಇವರ ಷಟ್ಪದಿಯ ಕೃತಿಯಾಗಿದೆ. ಪದ್ಮನಾಂಕ ಪದ್ಮರಾಜ ಪುರಾಣ, ಭೀಮಕವಿ ಬಸವ ಪುರಾಣ, ರಾಘವಾಂಕರು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಪುರಾಣ, ಸೋಮನಾಥ ಚರಿತೆ ಇವರ ಷಟ್ಪದಿಯ ಕೃತಿಯಾಗಿದೆ. ಇವಿಷ್ಟು ಕವಿಗಳು ಮತ್ತು ಅವರ ಷಟ್ಪದಿಯ ಕೃತಿಗಳ ಬಗ್ಗೆ ತಿಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.